ಸೊ ಎಸ್, ಎಲ್ರಿಗೂ ನಮಸ್ಕಾರ. ನಾವು ಸ್ಟಾರ್ಟಿಂಗೇ ಕತ್ತೆ ನೋಡಿಕೊಂಡೇ ದೇವಸ್ಥಾನಕ್ಕೆ ಹೊರಟ್ವಿ. ಬೆಳ ಬೆಳಿಗ್ಗೆ ನೋಡಿದ್ರೆ ಒಳ್ಳೆಯದು ಅಂತಾರಲ್ಲ, ಆ ಥರ. ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ಬಿಡದಿ ಹತ್ರನೇ ನಿಲ್ಲಿಸಿದ್ವಿ. ಆಲ್ಮೋಸ್ಟ್ ಅಲ್ಲಿ ನಿಲ್ಲಿಸಿದಾಗ eight thirty or nine o'clock, ಇಲ್ಲ ಇಲ್ಲ ಏಯ್ಟ್ ಓ ಕ್ಲಾಕ್ ಅಂತ ಅನಿಸುತ್ತೆ. ಸೊ ಎಲ್ಲರೂ ನೀಟಾಗಿ ಬಿಡದಿಗೆ ಹೋದ್ಮೇಲೆ ತಟ್ಟೆ ಇಡ್ಲಿ ಮಿಸ್ ಮಾಡ್ಕೊಂಡು ಬರ್ತಾರ. ಸೊ ಅದಕ್ಕೆ ಫಸ್ಟು ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ಎರಡೆರಡು ಇಡ್ಲಿ, ಅದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕ್ಕೊಟ್ಟಿದ್ರು, ಗರಿ ಗರಿಯಾದ ವಡೆ. ನನಗಂತೂ ಈ ರೆಡ್ ಚಟ್ನಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ ಮಳೆ ಬರೋ ಥರ ಇರೋ ವೆದರ್ಗೆ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬ ಚೆನ್ನಾಗಿತ್ತು. ನಾನು ಮತ್ತೆ ಅಲ್ಲಿ ನೋಡಿದೆ, ಸಿಹಿ ಕಹಿ ಚಂದ್ರು ಅವರು ಬಂದು ಅಲ್ಲಿ ಬೊಂಬಾಟ್ ಭೋಜನ ಕಡೆಯಿಂದ ಅದೆಲ್ಲ ಹಾಕಿದ್ರು. ನೋಡಿಕೊಂಡು ಸರಿ ಅನ್ ಸರಿ ಅಂದ್ಬಿಟ್ಟು ಹೊರಡೋಣ, ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಇನ್ನೊಂದು ಕಾರಲ್ಲಿ ನಮ್ಮ ಇನ್ನು ಸ್ವಲ್ಪ ಜನ ಇದ್ದರು, ಸೊ ಅವ್ರಿಗೂ ಇಡ್ಲಿ ತಗೊಂಡು ಕೊಡಿಸ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಬಟ್ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಮದ್ದು ಟಿಫನ್ಸ್ ಅಂತ ಬಂದು ಇವ್ರು ಸಡನ್ನಾಗಿ ಎಲ್ಲರೂ ಕಾಫಿ ಟೀ ಕುಡಿಬೇಕು, ಇಲ್ಲಿ ಬರೀ ತಿಂಡಿ ತಿಂದಿದ್ದಾಯಿತು ಅಂತ ಅಂದರು. ಅದಕ್ಕೆ ಕಾಫಿ ಕುಡಿಯೋಣ ಅಂತ ಹೋಗಿದ್ದ ಕಡೆ ಈ ಥರ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಂದರೆ ಬಿದಿರಿಂದ ಅಥವಾ ಈ ಮರಗಳಿಂದ ಮಾಡಿರೋವಂಥ ವಸ್ತುಗಳು. ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಸೊ ನಮ್ಮ ದೊಡ್ಡಮ್ಮ ಅವ್ರಿಗೆ ಎಲ್ಲ ನೋಡ್ತಾಯಿದ್ರು, ಈ ಚೇರ್ ಚೆನ್ನಾಗಿರುತ್ತಾ, ಈ ಥಿಂಗ್ಸ್ ಚೆನ್ನಾಗಿರುತ್ತಾ, ಆ ಥಿಂಗ್ಸ್ ಚೆನ್ನಾಗಿರುತ್ತಾ ಅಂತ. ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲಿ ಹೋದರೂ ಬರೀ ಇದೇ ಹುಡ್ಕೋದು. ಸೊ ಹುಡುಕ್ತಾಯಿದ್ರು, ನಾನು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ, ನೋಡಿ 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 ಅಂತ ಅಂದ್ಕೊಂಡು. ಅಷ್ಟರಲ್ಲಿ ಸರಿ ಕಾಫಿ ಟೀ ರೆಡಿ ಇದೆ ಬನ್ನಿ ಅಂತ ಕರ್ಕೊಂಡೋಗ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ಜನ ಕಾಫಿ, ಸ್ವಲ್ಪ ಜನ ಟೀ, ಆಮೇಲೆ ಇನ್ನು ಸ್ವಲ್ಪ ಜನ ನಮ್ಮಣ್ಣ ಇದ್ದಾರೆ, ಸೊ ಅವ್ರಿಗೆ ಬ್ಲ್ಯಾಕ್ ಕಾಫಿ ಬೇಕಂತೆ, ಸೊ ಅದನ್ನು ತಗೊಂಡ್ರು. ಎಲ್ಲ ಕುಡಿತಾಯಿದ್ರು. ಸರಿ ಕುಡೀರಿ ಕುಡೀರಿ ಅಂತ ಅಂದ್ಕೊಂಡು ನಾನು ಬೇಗ ಕುಡ್ದಿದ್ದೆ, ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಕಾಫಿ ಎಲ್ಲ ಕುಡ್ದಾಯಿತು, ಎಲ್ಲ ಹೊರಟ್ವಿ, ಪ್ಲೇಸ್ಗೆ ರೀಚ್ ಆದ್ವಿ. ಈ ದೇವಸ್ಥಾನ ಬಂದು ಮತ್ತಿತಾಳೇಶ್ವರ ಅಂತ, ಮಳವಳ್ಳಿಯಿಂದ ಸ್ವಲ್ಪ ಮುಂದೆ ಇದೆ. ನೀಟಾಗಿ ಎಕ್ಸಾಕ್ಟ್ ಪ್ಲೇಸ್ ನನಗೆ ಗೊತ್ತಿಲ್ಲ, ಬಟ್ ಕಾರೊಳಗಿದ್ವಲ್ವ ಅದಕ್ಕೆ ಅಷ್ಟು ನೀಟಾಗಿ ಗೊತ್ತಿಲ್ಲ. ಬಟ್ ಎಸ್, ಮತ್ತಿತಾಳೇಶ್ವರ ಮಳವಳ್ಳಿಯಿಂದ. ಇಲ್ಲಿ ಫಸ್ಟ್ ಎಂಟ್ರಿ ಕೊಟ್ಟಿದ ತಕ್ಷಣವೇ ಕಲ್ಯಾಣಿಲಿ ಕೈಕಾಲು ಮತ್ತು ಕೈಕಾಲು ತೊಳಿಬೇಕು ಯೂಶ್ವಲಿ ಎಲ್ಲ ದೇವಸ್ಥಾನದಲ್ಲೂ. ಮತ್ತು ತಲೆಗೆ ಸ್ವಲ್ಪ ನೀರು ಚುಮ್ಸ್ಕೊಂಡು ಒಳಗಡೆ ಹೊರಟ್ವಿ. ಸೊ ಅಲ್ಲಿ ಹೋಗಿದ ತಕ್ಷಣ ಎಂಟ್ರಿಲೇ ಕಾಣಿಸ್ತಿದೆ, ತುಂಬ ಜನ ಅಲ್ಲೇ ಬಂದು ಸ್ನಾನ ಮಾಡಿ ಅಲ್ಲೇ ಮಡಿಯಿಂದ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಅಡುಗೆ ಮಾಡಿ ಊಟ ಅಲ್ಲಿ ಇಟ್ಟು ಆಮೇಲೆ ಇವರು ಊಟ ಮಾಡ್ತಾರೆ. ಇದು ಸಂಪ್ರದಾಯ ಇರ್ಬೋದು. ಒಂದು ಒಂದು ಕಡೆ ಒಂದು ಒಂದು ಥರ ಅವರು ಆಚರಿಸ್ಕೊಂಡು ಬಂದಿರ್ತಾರೆ ಅಲ್ವಾ. ಸೊ ಅದೇ ರೀತಿ ಇಲ್ಲಿ ಕಾಣಿಸ್ತು. ನಮ್ಮ ಊರ ಕಡೆಯೂ ಸ್ವಲ್ಪ ಮಾಡ್ತಾರೆ, ಬಟ್ ಈ ಥರ ಇಲ್ಲಿ ಬಂದು ವೆಜ್ಜು. ಸೊ ಬೇರೆ ಊರ ಕಡೆಯಲ್ಲಿ ಕೆಲವೊಂದು ಕಡೆ ನಾನ್ ವೆಜ್ ಮಾಡ್ಬೋದು, ಕೆಲವೊಂದು ಕಡೆ ಮನೆಯಿಂದ ಹೋಗಿ ಮಾಡ್ಕೊಡ್ಬೋದು, ಆ ಥರ.
ಮತ್ತೆ ಇದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮುಂದೆ ಹೋಗ್ತಾ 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 ಮುಂದೆ ಇನ್ನೂ ಒಂದು ಕಲ್ಯಾಣಿ ಇತ್ತು. ಅದು ಈ ಕಲ್ಯಾಣಿಗಿಂತ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ದೊಡ್ಡದಾಗಿತ್ತು. ಆಲ್ಮೋಸ್ಟ್ ಎಲ್ಲರೂ ಅಲ್ಲೇ ಸ್ನಾನ ಮಾಡಿ ಮಡಿಯಿಂದ ಸೀರೆ ಉಟ್ಕೊಂಡು ಆಮೇಲೆ ಹೋಗಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು ಅಂತ ಅನಿಸುತ್ತೆ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಅಡುಗೆ ಮಾಡೋ ಥರ ಜಾಗಕ್ಕೆ ಬಂದ್ವಿ. ಅಂದರೆ ಇವರು ವಹಿಸ್ಕೊಂಡಿರುವಂಥ ಜಾಗ. ಅಲ್ಲಿ ಬಂದು ನೋಡ್ತಾ ಇದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಹಾಗೆ ನೋಡ್ತಾ ಈ ಎತ್ತಿನ ಗಾಡೀಲೆಲ್ಲ ಬಂದಿದ್ದರು. ಸೊ ಎತ್ತಿನ ಗಾಡಿನೂ ನೋಡಿಕೊಂಡು ಹಾಗೆ ಮುಂದೆ ಹೊರಟ್ವಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು. ಏನೇನು ಐಟಮ್ಸ್ ತಗೊಂಬಂದಿರ್ತಾರೆ ಅದು ಎಲ್ಲನೂ ತಗೊಂಡು ದೇವಸ್ಥಾನದ ಒಳಗಡೆ ಹೊರಟ್ವಿ. ಎಷ್ಟು ಜನ ಬಂದಿದ್ವು ಅಷ್ಟು ಜನ, ಆಲ್ಮೋಸ್ಟ್ ಅರ್ಧ ಜನ ದೇವಸ್ಥಾನಕ್ಕೆ ಬಂದು ಹೋಗಿ ಎಲ್ಲ ಅಡುಗೆಗೆ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಮಿಕ್ಕಿದ ಜನ ಯಾರು ಇವಾಗ ಬಂದ್ವಿ ಅವರೆಲ್ಲ ಹೊರಟ್ವಿ. ಒಳಗಡೆ ಬಂದಾದಮೇಲೆ ಫಸ್ಟು ಅಲ್ಲಿ ಕಾಯಿ ಒಡ್ಸ್ಕೊಳ್ಳೋಕೆ ಹೇಳಿದ್ರು. ಸೊ ಆ ಕಾಯಿಗೆ ಹೋಗಿ ಅಲ್ಲಿ ನೀಟಾಗಿ ನಮ್ಮಕ್ಕ ಮತ್ತು ಅವ್ರ ಅತ್ತೆ ಇಬ್ಬರು ಒಡ್ಸ್ಕೊಂಡ್ರು. ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೊರಟ್ವಿ. ದೇವ್ರನ್ನ ನೋಡಿಕೊಂಡು ಅಲ್ಲೇ ಮುಂದೆ ಈ ಮರಗಳು, ಅಲ್ಲಿಗಿರೋ ಗರುಡಗಂಬ, ಅಲ್ಲಿ ಪೂಜೆ ಸಲ್ಲಿಸ್ತಿದ್ದಿದ್ದ ರೀತಿ ಎಲ್ಲನೂ ನೋಡಿದ್ವಿ. ಹಾಗೆ ಅಲ್ಲಿ ನವಗ್ರಹ ಕೂಡ ಇತ್ತು ಒಂದು ಕಡೆ. ಸೊ ಅದನ್ನು ಎಲ್ಲರೂ ಸುತ್ತಾ ಇದ್ದರು. ನಾವು ಹೋಗಿ ಹಾಗೆ ಸುತ್ತಬಿಟ್ಟು ತಿರ್ಗಾ ಮುಂದೆ ನೋಡಿದ್ರೆ ನಂದಿ ಇತ್ತು. ಅಂದರೆ ಒಂದೊಂದು ಥರ ಒಂದೊಂದು ಥರ ಇದೆ. ಅದಾದಮೇಲೆ ಅದಕ್ಕೆ ಎಕ್ಸಾಕ್ಟ್ಲಿ ಆಪೋಸಿಟ್ ಆಗಿ ಮಹಾದೇಶ್ವರ ಟೆಂಪಲ್ ಅಂತ ಇತ್ತು. ಅಲ್ಲಿ ಕೆಳಗಡೆ ದೇವ್ರನ್ನ ಇಟ್ಟಿದ್ದಾರೆ. ತೀರಾ ಅಷ್ಟು ನಾವು ಫಸ್ಟ್ ನೋಡಿದ್ದ ಟೆಂಪಲ್ ಅಷ್ಟು ದೊಡ್ಡದಾಗಿಲ್ಲ, ಬಟ್ ಎಸ್ ಇಲ್ಲಿ ಒಂದು ಟೆಂಪಲ್ ಇದೆ ಎಕ್ಸಾಕ್ಟ್ಲಿ ಆಪೋಸಿಟ್. ಅದನ್ನು ನೋಡಿಕೊಂಡು ಅದಕ್ಕೆ ಆಪೋಸಿಟ್ ಆಗಿ ಸ್ವಲ್ಪ ಪ್ಯಾರಲಲ್ ಆಗಿ ಒಂದು ಮರ ಇತ್ತು. ಆ ಮರಕ್ಕೆ ಎಲ್ಲರೂ ಬಾಳೆಹಣ್ಣು ಪೀಸ್ ಥರ ಮುರಿದ್ಬಿಟ್ಟು ಆ ಮರಕ್ಕೆ ಹಚ್ತಾಯಿದ್ರು. ಆಮೇಲೆ ಕೆಳಗಡೆನೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಹಾಕಿ ಸ್ವಲ್ಪ ಹಾಲು ಹಾಕಿ ಆ ಮರಕ್ಕೆ ಉಯ್ತಾಯಿದ್ರು. ಬಟ್ ಯಾಕಂತ ನನಗೂ ಗೊತ್ತಾಗಿಲ್ಲ. ಅದು ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಮುಂದೆ ಹೋದರೆ ಈ ಥರ ಅಲ್ಲಿ ಬಸವನೋ ಏನೋ ಒಂಥರ, ಇದು ಯೂಶ್ವಲಿ ಹೇಳಿದ್ರು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಈ ಥರ ಮಾಡ್ತಾರಂತ. ಇಲ್ಲಿ ಇಲ್ಲಿ ಆ ಥರ ಇತ್ತು. ಅಲ್ಲಿ ಆ ಬಸವನಿಗೆ ಕಾಲು ಮುಗಿದ್ಬಿಟ್ಟು ನೆಕ್ಸ್ಟ್ ಮುಂದೆ ಹೋಗಿದ್ರೆ ಈ ಥರ ಎಲ್ಲ ನಾಗರ ಕಲ್ಲುಗಳಿತ್ತು. ಅಲ್ಲೂ ಕೂಡ ಹಾಲು ಉಯ್ಬೇಕಂತೆ. ನಾರ್ಮಲಾಗಿ ಅರಿಶಿನ ಕುಂಕುಮ ಹಾಕಿಬಿಟ್ಟು ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹಾಲು ತುಪ್ಪ ಉಯ್ದ್ಬಿಟ್ಟು ನೀಟಾಗಿ ಒಂದು ಸುತ್ತ ಸುತ್ಕೊಂಡು ಬಂದ್ವಿ. ಅದಾದಮೇಲೆ ಅಷ್ಟರಲ್ಲಿ ಆಗಲೇ ಊಟ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇವ್ರು ಸ್ವಲ್ಪ ಜಾಸ್ತಿ ಚೆನ್ನಾಗೇ ಮಾಡಿದರು, ಅಂದರೆ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಈ ಫಂಕ್ಷನ್ ಬಂದು ನಿಮ್ಗೆ ಹೇಳೋದೇ ಮರ್ತೋಗ್ಬಿಟ್ಟೆ. ನಮ್ಮ ಅಕ್ಕ ಮತ್ತು ನಮ್ಮ ಭಾವ ರೀಸೆಂಟಾಗಿ ಮದುವೆ ಆಗಿದ್ದಾರೆ. ನಮ್ಮ ಭಾವ ಅವ್ರ ಕಡೆ ಊರು ದೇವಸ್ಥಾನ ಇದು. ಇವರು ಅಲ್ಲಿ ಹರ್ಸ್ಕೊಂಡಿದ್ರಂತೆ ಮಾಡಬೇಕು ಅಂತ ಏನೋ, ಸೊ ಅದಕ್ಕೆ ಇದನ್ನು ಮಾಡ್ತಾಯಿದ್ದಾರೆ. ನಾವು ಎಲ್ಲ ಫ್ಯಾಮಿಲಿಯವರು ಅಲ್ಲಿ. ಸೊ ಇಲ್ಲಿ ಸಸ್ಯಾಹಾರಿ ಅಡುಗೆ ಮಾಡಿಸಿರೋದ್ರಿಂದ ಮಾಮೂಲಿ ಮುದ್ದೆ, ಸಾಂಬಾರು, ಪಾಯಸ, ಪಲಾವು ಆ ಥರ ಗೊಜ್ಜು, ಪಲ್ಯಗಳು ಇದೆಲ್ಲ ಮಾಡಿಸಿದ್ರು. ಊಟ ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟ್ ಶಿವನ ಸಮುದ್ರ ಹತ್ರದಲ್ಲೇ ಇರೋ ಕಾರಣ ಗಗನಚುಕ್ಕಿ ಭರಚುಕ್ಕಿ ಕರ್ಕೊಂಡೋಗಿ ಅಂತ ಹೇಳಿದೆ ನಾನು.
ಇದು ನಮ್ ದೊಡ್ಡಮ್ಮ ಮತ್ತೆ ನಮ್ಮ ಅಣ್ಣ ಇಬ್ರು ನಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಅಣ್ಣನಿಗೆ, ನಮ್ಮ ದೊಡ್ಡಮ್ಮಂಗೆ ಮತ್ತು ನಮ್ಮಮ್ಮನ ಎಲ್ಲರಿಗೂ ಹೇಳಿದೆ. ಸೊ ಕರ್ಕೊಂಡು ಹೋಗ್ತೀನಿ ಅಂತಂದರು. ನಮ್ಮಮ್ಮ ಮತ್ತು ನಮ್ಮ ಅಣ್ಣ ನೋಡಿ, ನಮ್ಮ ದೊಡ್ಡಮ್ಮ ನೋಡಿರಲಿಲ್ಲ, ನಮ್ಮ ನಮ್ಮ ಅಣ್ಣ ನೋಡಿದರು.
ಅಮ್ಮ, ನಮ್ ದೊಡ್ಡಮ್ಮ, ನಮ್ಮ ಅಣ್ಣ, ನಾನು, ನಾಲ್ಕು ಜನ ಹೋಗ್ತಾ ಇದ್ದೀವಿ.
ಆಲ್ಮೋಸ್ಟ್ ಅವರು ಕೂಡ ನೋಡಿ ತುಂಬ ವರ್ಷ ಆಗಿತ್ತು. ಬಟ್ ನಾನು ರೀಸೆಂಟಾಗಿ ಒನ್ ಇಯರ್ ಬ್ಯಾಕ್ ಹೋಗಿದ್ದೆ.
ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲ ಆಕ್ಚುಲಿ ರೋಜಂಗೆ ಅವ್ರ
ಸೊ ನೋಡೋಣ ಅಲ್ಲೇ ಹತ್ರ ಇರೋದ್ರಿಂದ ಅಂತ ಅಂದೆ.
ನನಗೆ
ಅದಕ್ಕೆ ಕರ್ಕೊಂಡೋದ್ರು. ಅಲ್ಲಿ ತುಂಬ ಖುಷಿಪಟ್ಟರು ಇವರು ಇದನ್ನೆಲ್ಲ ನೋಡಿಬಿಟ್ಟು. ಅಲ್ಲಿ ತುಂಬ ಅಂದರೆ ತುಂಬ ನೀರಿತ್ತು. ಆಲ್ಮೋಸ್ಟ್ ಯಾಕೋ ಜಾಸ್ತಿ ಆಗಿಬಿಟ್ಟಿತ್ತು, ಮಳೆ ಜಾಸ್ತಿ ಆಯಿತಾ ಅಂತ ಏನೋ ಗೊತ್ತಿಲ್ಲ, ಬಟ್ ನೀರು ಜಾಸ್ತಿ ಇತ್ತು. ನೀಟಾಗಿ ಮೆಟ್ಲೆಲ್ಲ ಇಳ್ಕೊಂಡೋಗಿ ನೋಡಿದ್ವಿ. ಈ ಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಇದಾದಮೇಲೆ ಇದೆಲ್ಲ ನೀಟಾಗಿ ನೋಡ್ಕೊಂಡ್ವಿ. ಸರಿ ಟೈಮ್ ಆಯಿತು, ಇನ್ನೇನು ಬೆಂಗ್ಳೂರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಬನ್ನಿ ಬನ್ನಿ ಹೋಗೋಣ ಅಂತ ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮಣ್ಣ ಎಲ್ಲ ಕರೆದ್ರು. ಸರಿ ಅಂದ್ಬಿಟ್ಟು ಮತ್ತೆ ಮೆಟ್ಲು ಹತ್ತೋಕೆ ಹತ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ವಿ. ಮೇಲೆ ಹೊರಟ್ವಿ.
ಬಾಯ್ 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 ಬಾಯ್. ಸಾಕಾಯ್ತು, ವಾಪಸ್ ಹೋಗ್ತಾ ಇದೀವಿ.
ಒಂಚೂರು ತಿನ್ಕೊಂಡು ಅಲ್ಲೂ ನಮ್ಮ ದೊಡ್ಡಮ್ಮ ಎಲ್ಲ ಗಿಫ್ಟ್ಸ್ ನೋಡ್ತಾಯಿದ್ರು, ಮಕ್ಳಿಗೆ ತೊಗೊಂಡೋಗೋಣ ಅಂತ. ನಮ್ಮ ಮನೇಲಿ ಅಪ್ಪು ಅಂತ ಒಬ್ಬ ಇದ್ದಾನೆ, ಅವನಿಗೆ ಗಿಫ್ಟ್ಸ್ ತುಂಬ ಇಷ್ಟ, ಅದಕ್ಕೆ ಅವ್ರು ತೊಗೊಂಡೋಗೋಕೆ ನೋಡ್ತಾಯಿದ್ರು. ಅದಾದಮೇಲೆ ನೋಡಿ ಇಲ್ಲಿ ಪುಟಾಣಿ ಕೋತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ತಾಯಿ ಕೋತಿ ಆ ಮಗು ಕೂಡ ಇಟ್ಕೊಂಡಿದೆ. ಆಮೇಲೆ ಇನ್ನೊಂದು ಕೋತಿ ನೋಡಿ ಇಲ್ಲಿ ಮರದ ಮೇಲೆ ಕೂಡ ಎಷ್ಟು ಚೆನ್ನಾಗಿ ಆಡ್ತಾಯಿತ್ತು, ಯಾವುದೋ ಕಾರ್ನ ಎತ್ಕೊಬಂದ್ಬಿಟ್ಟಿತ್ತು. ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಮನೆಗೆ ವಾಪಸ್ ಒಂದು ಸೆವೆನ್ ತರ್ಟಿ ಅನ್ನಂಗೆ ಬಂದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.